Hi friends, welcome back YouTube channels. Friends, ನಾನಿವತ್ತು ಗೌರಿ ಮೀನಿನ ಎಗ್ ಫ್ರೈ ಮಾಡೋದು ಹೇಗೆ ಅನ್ನೋದು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಯಾವ ಥರ ಎಗ್ನ ಫ್ರೈ ಮಾಡೋದು, ಮೀನಿನ ಎಗ್ ಯಾವ ಥರ ಫ್ರೈ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮಾಟೊ, ಕೊತ್ತಂಬರಿ ಮತ್ತು ಕರಿಬೇವನ್ನ ತಗೊಂಡಿದ್ದೀನಿ. ಸೊ ಇದು ಇಷ್ಟನ್ನು ನಾನು ತಗೊಂಡಿದ್ದೀನಿ. ನೋಡಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮಾಟೊ, ಕರಿಬೇವು, ಕೊತ್ತಂಬರಿ. ಒಂದು ಬಾಣಲೆನ ನಾನು ಇಟ್ಟಿದ್ದೀನಿ ಒಲೆ ಮೇಲೆ. ಅದಕ್ಕೆ ಎಣ್ಣೆನ ಸೇರಿಸ್ತಾ ಇದ್ದೀನಿ. ನೋಡಿ, ಎಣ್ಣೆ ಸ್ವಲ್ಪ ಉರಿ ಇರಬೇಕು, ಮೀಡಿಯಮ್ ಫ್ಲೇಮಲ್ಲಿ ಉರಿ ಇಟ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ ಇದು ಗೌರಿ ಮೀನಿನ ಎಗ್ ಇರುತ್ತಲ್ವ, ಸೊ ಅದು ವೀಕ್ಲಿ ಒನ್ ಟೈಮ್ಸು ಮೀನು ತಗೊಬರ್ತೀವಿ ಮನೆಯಲ್ಲಿ. ಸೊ ಅದರಲ್ಲಿ ಇವತ್ತು ನಮಗೆ ಎಗ್ಗು ಗೌರಿ ಮೀನು ಸ್ವಲ್ಪ ದೊಡ್ಡದೇ ಇತ್ತು, 1.5 kg 2 kg ಅಷ್ಟು ಇತ್ತು ಅಂತೆ. ಸೊ ಅದನ್ನು ಕಟ್ ಮಾಡಿದಾಗ ನಮಗೆ ಮೊಟ್ಟೆ ಇರೋ ಮೀನು ಸಿಕ್ಕಿತ್ತು. ಅದಕ್ಕಾಗಿ ಮೊಟ್ಟೆ ಕೂಡ ಸಪ್ರೇಟ್ ಮಾಡಿಸ್ಕೊಂಡ್ಬಂದಿದ್ರು ನಮ್ಮ ಮನೆಯವರು. ಸೊ ಅದಕ್ಕೆ ನಾನು ಎಗ್ ಹೇಗೆ ಫ್ರೈ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ಕಾದಿರೋ ಎಣ್ಣೆಗೆ ಕರಿಬೇವು ಹಾಕಿ ಇದಕ್ಕೆ 2 ಹಸಿ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ಕೂಡ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಅದ್ರ ಜೊತೆಗೆ ನಾನು ಇವಾಗ ಈರುಳ್ಳಿನ ಸೇರಿಸ್ಕೊತೀನಿ. ಸೊ ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಅಂದರೆ ಸ್ವಲ್ಪ ಕೆಂದಗೆ ಕಲರ್ ಬಿಟ್ಕೋಬೇಕು, ಈರುಳ್ಳಿ ಹಸಿ ಸ್ಮೆಲ್ ಹೋಗಬೇಕು. ಸೊ ಈ ಥರನ ಫ್ರೈ ಮಾಡ್ಕೋತಿದ್ವಿ. ಆ್ಯಸ್ ಎ ನಾವು ಹೇಗೆ ಇದು ಚಿತ್ರಾನ್ನ ಗೊಜ್ಜು ಯಾವ ಥರ ಮಾಡ್ಕೋತೀವಲ್ಲ ಅದೇ ಟೈಪು ಸೇಮು. ಸೊ ಇದರಲ್ಲಿ ನಾವು ನೋಡಿ ಇದೇ ರೀತಿ ಕೆಲವೊಬ್ಬರು ಬೇರೆ ಬೇರೆ ಥರ ಮಾಡ್ತಾರೆ, ಬಟ್ ನಾನು ಎಗ್ ಫ್ರೈ ಮಾಡೋದು ಮೊಟ್ಟೆ ಕೋಳಿನ ಮಾಡ್ಕೋತಾರೆ. ಸೊ ಈ ಮೊಟ್ಟೆ ಕೋಳಿನೂ ಇದೇ ಥರನೇ ಮಾಡೋದು. ಆದರೆ ನಾನು ಇದು ಫಿಶ್ ಎಗ್ ಮೀನಿನ ಮೊಟ್ಟೆನ ಹೇಗೆ ಫ್ರೈ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ಯಾವ ಥರ ಈರುಳ್ಳಿ ಕಲರ್ ಬಿಟ್ಕೊಂಡಿದೆ. ಸ್ವಲ್ಪ ಕಲರ್ ಬಿಟ್ಕೋಬೇಕು ಈರುಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಆ ಮೊಟ್ಟೆ ಇರುತ್ತಲ್ವ, ಆ ಮೊಟ್ಟೆ ಒಂಥರ ಇದು ಬರುತ್ತಲ್ವ, ಯಾಕಾಳು ರವೆ ಥರ ಬಿಡಿ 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 ಬಿಟ್ಕೋಬೇಕು ಎಗ್ಗು. ನೋಡಿ, ಇವಾಗ ನಾನು ಇದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ಕೋತೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮಾಟೊ ಮತ್ತು ಕರಿಬೇವು ಕೂಡ ಎಲ್ಲ ಸೇರಿಸ್ಕೊಂಡು ಇವಾಗ ನೋಡಿ ಟೊಮಾಟೊ ಕೂಡ ಇದಕ್ಕೆ ಸೇರಿಸ್ಕೊಂಡು ಇದು ಕೂಡ ಸ್ವಲ್ಪ ಫ್ರೈ ಆಗಬೇಕು. ಅಂದರೆ ಟೊಮಾಟೊ ಫುಲ್ಲು ರೋಸ್ಟ್ ಆಗಬೇಕು, ಚೆನ್ನಾಗಿ ರೋಸ್ಟ್ ಆಗಬೇಕು ಟೊಮಾಟೊ. ಅದು ಎಣ್ಣೆಯಲ್ಲೇ ಫ್ರೈ ಆಗಬೇಕು, ಆವಾಗ ಮಾತ್ರ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಮೊಟ್ಟೆ ಸ್ವಲ್ಪ ಜಾಸ್ತಿಯೇ ಇದೆ. ಸೊ ಹಾಗಾಗಿ ನೋಡಿ ಇವಾಗ ಯಾವ ಥರ ಹಾಕಿದ್ದೀನಂತ. ಟೊಮಾಟೊ ಕೂಡ ರೋಸ್ಟ್ ಫ್ರೈ ಆಗಿದೆ. ಈಜಿ, ಏನು ತುಂಬ ದೊಡ್ಡ ಕೆಲಸ ಅಲ್ಲ ಇದು, ಈಸಿನೇ. ನಾವು ಹೇಗೆ ಎಗ್ ಕೋಳಿ ಮೊಟ್ಟೆನ ಹೇಗೆ ಫ್ರೈ ಮಾಡ್ಕೋತೀವಿ, ಎಗ್ ಬ್ರೂಚ್ ಥರ ಮಾಡ್ಕೋತೀವಲ್ಲ, ಅದೇ ಥರ ಇದು ಕೂಡ. ಸೊ ಇದಕ್ಕೆ ಏನು ಜಾಸ್ತಿ ಸಾಮಗ್ರಿ ಬೇಕಾಗಿಲ್ಲ. ಅದು ಚಿಕನ್ ಮಸಾಲ ಬೇಡ, ಮಟನ್ ಮಸಾಲ ಬೇಡ, ಏನೂ ಬೇಡ. ನೋಡಿ ಯಾವ ಥರ ಫಿಶ್ ಮಸಾಲ ಕೂಡ ಬೇಡ. ಜಸ್ಟ್ ಇದೆ ಸಿಂಪಲ್ಲಾಗಿ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ರುಚಿಕರವಾಗಿರುತ್ತೆ. ನೋಡಿ ನಾನು ಇವಾಗ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು ಮೊಟ್ಟೆನ ಆ್ಯಡ್ ಮಾಡ್ಕೋತಿದ್ದೀನಿ. ನೋಡಿ ಇದು ಮೀನಿನ ಮೊಟ್ಟೆ, ಅಂದರೆ ಗೌರಿ ಮೀನಿನ ಮೊಟ್ಟೆ ಇದು. ವೀಕ್ಲಿ ಒನ್ ಟೈಮ್ಸ್ ಮೀನು ತಗೊಬರ್ತೀವಿ ಮನೆಯಲ್ಲಿ. ಇವತ್ತು ಈ ವೀಕು ದೊಡ್ಡ ಮೀನು ಇತ್ತು ಅಂತೆ. ಸೊ ಇದಕ್ಕೆ ಈ ಮೀನಲ್ಲಿ ಮೊಟ್ಟೆ ಕೂಡ ಸಿಕ್ಕಿತ್ತು. ಸೊ ಹಾಗಾಗಿ ಮೀನಿನ ಮೊಟ್ಟೆನ ಫ್ರೈ ಮಾಡೋದು ಹೇಗೆ ಅನ್ನೋದು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಅಂಟ್ಕೊಳ್ಳುತ್ತೆ, ಅದು ತಳ ಹಿಡಿಯುತ್ತೆ. ಈ ಉಪ್ಪಿಟ್ಟು ಹೇಗೆ ಮಾಡ್ತೀವಾಗ ರವೆನ ಹಾಕಿಬಿಡ್ತೀವಲ್ಲ, ಅವಾಗ ಹೇಗೆ ತಳ ಹಿಡ್ಕೊಳ್ಳುತ್ತೆ ಆ ಥರನೇ ಹಿಡ್ಕೊಳ್ಳೋದಿದು. ಸೊ ಹಾಗಾಗಿ ಕೈ ಹರಡ್ತಾನೆ ಇರಬೇಕು ನೋಡಿ, ಯಾಕಂದರೆ ಅದು ಪದರ ಪದರ ಆಗಿ ಬಿಟ್ಕೋಬೇಕು ಮೊಟ್ಟೆ. ಇವಾಗ ಹೆಂಗೆ ಫೈನಲಿ ನೋಡಿರಿ ಅಂತೀರಿ ನೀವು, ಫೈನಲಿ ಯಾವ ಥರ ಬಂದಿರುತ್ತೆ ಅಂದರೆ ಸೇಮ್ ಉಪ್ಪಿಟ್ಟು ರವೆ ಇರುತ್ತಲ್ವ, ಆ ಥರ ಬಂದಿರುತ್ತೆ ಮೊಟ್ಟೆ. ನೋಡಿ ಇವಾಗ ನಾನು ಅದಕ್ಕೆ ಅರಿಶಿನ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ, ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಜೊತೆಗೆ ಇವಾಗ ನಾನು ಮತ್ತೆ ಇದು ಧನಿಯಾ ಪೌಡ್ರ್ ಹಾಕ್ಕೋತೀನಿ. ನೋಡಿ ಧನಿಯಾ ಪೌಡ್ರು 1 ಚಮಚ. ಧನಿಯಾ ಪೌಡ್ರ್ ಜೊತೆಗೆ ನಾನು ಇವಾಗ ನೋಡಿ ಅರಿಶಿನ ಮತ್ತು ಧನಿಯಾ ಪೌಡ್ರು, ಖಾರದ ಪುಡಿ ಹಾಕೋತೀನಿ. ಮುಂಚೆನೇ 2 ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ನಲ್ವ, ಅದಕ್ಕೆ ಇವಾಗ 1 ಸ್ಪೂನಷ್ಟು ಚಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು ಹಾಕ್ಕೊಂಡಿದ್ದೀನಿ. ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ನಲ್ವ, ಅದಕ್ಕೆ ಇವಾಗ ನೋಡಿ ಖಾರದ ಪುಡಿ, ಅರಿಶಿನ, ಉಪ್ಪು, ಧನಿಯಾ ಪೌಡ್ರು ಎಲ್ಲವೂ ಕೂಡ ಹಾಕಿ ಇವಾಗ ಚೆನ್ನಾಗಿ ಕೈ ಆಡಿಸ್ಬೇಕು, ಕೆಳಗೆ ತಳ ಹಿಡಿದ್ಬಿಡುತ್ತೆ. ನೋಡಿ, ಚೆನ್ನಾಗಿ ಕೈ ಆಡಿಸಿದರೆ ಮಸಾಲೆ ಎಲ್ಲ ಅದೆಲ್ಲ ಅಂಟ್ಕೋಬೇಕಲ್ವ. ನೋಡಿ ಯಾವ ಥರ ಬಂದಿದೆ ಅಂತ. ನೋಡಿ, ಚೆನ್ನಾಗಿ ಕೈ ಆಡಿಸ್ತಾ ಇದ್ದೀನಿ, ತಳ ಹಿಡ್ಕೊಂಡ್ಬಿಡುತ್ತೆ. ನೋಡಿ, ಎಲ್ಲವೂ ನೀಟಾಗಿ ಕಲಿಸ್ಕೋಬೇಕು. ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿರುತ್ತೆ ಇದು. ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೀವು ಹೇಗೆ ಕೋಳಿ ಮೊಟ್ಟೆನ ಇದು ಮಾಡ್ಕೋತೀರಲ್ವ, ಎಗ್ ಬ್ರೂಚ್ ಥರ ಮಾಡ್ಕೋತೀರಲ್ವ, ಅದೇ ಥರದ್ದು ಇದು ಮೀನಿನ ಮೊಟ್ಟೆ. ನೋಡಿ, ಇವಾಗ ಕೊತ್ತಂಬರಿ ಹಾಕಿದೆ. ಕೊತ್ತಂಬರಿ ಹಾಕಿ ಇವಾಗ ನಾನು 10 ನಿಮಿಷ ಅಷ್ಟೇ, 10 ನಿಮಿಷನೂ ಜಾಸ್ತಿ ಆಯಿತು, ಒಂದು 5 ನಿಮಿಷ ಸಾಕು, 10 ನಿಮಿಷ ಅಷ್ಟು. ನೋಡಿ, ಇವಾಗ ನಾನು ತಟ್ಟೆನ ಮುಚ್ಚಿಬಿಡ್ತೀನಿ. ನೋಡಿ, 10 ನಿಮಿಷ ಆಗಿದೆ, ಯಾವ ಥರ ಬಂದಿದೆ ಫೈನಲಿ. ನೋಡಿ, ಸೇಮ್ ಉಪ್ಪಿಟ್ಟು ರವೆ ಥರ, ಉಪ್ಪಿಟ್ಟು ಥರನೇ ಬಂದಿದೆ, ತುಂಬ ಚೆನ್ನಾಗಿದೆ. ರೊಟ್ಟಿ ಮತ್ತು ಚಪಾತಿ ಜೊತೆಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಪ್ಲೀಸ್. ಹೆಚ್ಚಿನ ಸಪೋರ್ಟ್ ನನಗೆ ಕೊಡಿ ಅಂತ ಪ್ರೋತ್ಸಾಹ ಮಾಡಿ. ನೋಡಿ ಫೈನಲಿ ಯಾವ ಥರ ಇದೆ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಚಪಾತಿ ಮತ್ತು ನೋಡಿ ಮೊಟ್ಟೆ ಪಲ್ಯ. Okay friends, bye bye.